ವಡಾ ಪಾವ್ ರೆಸಿಪಿ ಮುಂಬೈ ಇಷ್ಟ ಅಲ್ಲಿ ಇವತ್ತು ಮನೆಯಲ್ಲೇ ಮಾಡೋಣ ತುಂಬ ರುಚಿಯಾಗಿರುತ್ತೆ ನೀವು ತಿಂದರೆ ಇದರ ರುಚಿ ಮರೆಯೋದೇ ಇಲ್ಲ ಎಲ್ಲರೂ ಹೇಳ್ತಾರೆ ಹೇಗೆ ಮಾಡಿದರೆ ಅಂತ ನೀವು ಹೊರಗಡೆ ಹೋಗೋದು ತಿನ್ನೋದನ್ನೇ ಮರೆತು ಬಿಡ್ತೀರಾ ಯಾರಿಗೆಲ್ಲ ಪಾವ್ ರೆಸಿಪಿ ಇಷ್ಟ ಆಗುತ್ತೆ ದಯವಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸಿ ಹೈ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ರೇಣುಸ್ ರೆಸಿಪಿಗೆ ತಮ್ಮೆಲ್ಲರಿಗೂ ಸ್ವಾಗತ ಬನ್ನಿ ಯಾವ ರೀತಿ ಸ್ಪೆಶ್ ತುಂಬಾ ಅಂದರೆ ತುಂಬ ಫಟಾಫಟ್ ಅಂತ ಮಾಡ್ಬೋದು ಕೇವಲ ಒಂದು ಅರ್ಧ ಗಂಟೇಲಿ ಈ ವಡಪಾವ್ ರೆಸಿಪಿನ ಮಾಡ್ಬೋದು ನಾಲ್ಕು ಆಲೂಗಡ್ಡೆನ ನಾನು ಚೆನ್ನಾಗಿ ತೊಳೆದು ಬಿಟ್ಟು ಕುಕ್ಕರಲ್ಲಿ ಹಾಕ್ಬಿಟ್ಟು ನಾಲ್ಕರಿಂದ ಐದು ವಿಸಲ್ ಬರೋ ತನಕ ನಾನು ಕುಕ್ಕರಲ್ಲಿ ಬೇಯಿಸ್ಕೊಡ್ತೀನಿ ಸೊ ಅದು ಕುಕ್ಕರಲ್ಲಿ ಅಂದರೆ ಆಲೂಗಡ್ಡೆ ಮೇಲೆ ನಾವು ಸೈಡಲ್ಲಿ ಸಿಪ್ಪೆನ ತೆಗೆದುಬಿಟ್ಟು ಇಟ್ಕೊಂಡಿದ್ದೀನಿ ಈಗ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಆ ಕಡಾಯಿಯಲ್ಲಿ ಸ್ವಲ್ಪ ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ ಕೂಡ ಹಾಕೋಬೇಕು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಬಿಸಿ ಆದ ನಂತರ

ಹಾಕೋಬೇಕು ಸೊ ಸ್ವಲ್ಪ ಅರಿಶಿನ ಹಾಕೊತಾ ಇದ್ದೀನಿ ಹಾಗೆ ಜೀರಿಗೆ ಪುಡಿ ಇದು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ ಕೂಡ ಮಿಕ್ಸ್ ಮಾಡದೆ ಹಾಕೊಳ್ಳಿ ತುಂಬ ರುಚಿ ಜಾಸ್ತಿ ಇರುತ್ತೆ ಸೊ ಈಗ ಮಿಕ್ಸ್ ಮಾಡಿದ ನನ್ ನಂತರ ಈಗ ನಾನು ನಾಲ್ಕರಿಂದ ನಾಲ್ಕು ಆಲೂಗಡ್ಡೆ ಬಾಯ್ಲ್ ಮಾಡಿ ಇಟ್ಟಿದ್ದೆ ಸಿಪ್ಪೆ ತೆಗೆದಿಟ್ಟಿದ್ದೆ ಇಟ್ಟಿದ್ದೆ ನಾನು ಸೊ ಅದನ್ನು ಈ ರೀತಿಯಾಗಿ ನೋಡಿ ಇದರಲ್ಲಿ ಹಾಕೊಳ್ತಾ ಇದ್ದೀನಿ ನಾಲ್ಕು ಆಲೂಗಡ್ಡೆ ಈ ಥರ ಎಲ್ಲ ಕರೆಕ್ಟಾಗಿ ಕುಕ್ಕಾಗಬೇಕು ನೋಡಿ ಈ ರೀತಿಯಾಗಿ ಈ ఆలుగడ్డే నన్నురల్ హాకం కరెక్ట్గా జస్ట్ సుమ్ నీవు మిక్స్కొండ ఇబేడి నన్ను తోర్స్తీని ఈ రుచికి తస్త ఉప్పన్న హో ఎల్ ఆలూగడ్డేన ಈ ರೀತಿಯಾಗಿ ಕರೆಕ್ಟಾಗಿ ಅದು ಕುಕ್ ಆಗಬೇಕು ಚೆನ್ನಾಗಿ ಹೊಗೆ ಬರೋ ತನಕ ಈ ರೀತಿಯಾಗಿ ಬೇಯಿಸ್ಕೋಬೇಕು ಅಂದರೆ ರುಚಿ ಜಾಸ್ತಿ ಆಗುತ್ತೆ ಸ್ವಲ್ಪ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋಬೇಕು ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ ಪಾವ್ ತುಂಬ ರುಚಿಯಾಗಿರುತ್ತೆ ನೋಡ್ತಾ ಇರ್ಬೋದು ನೀವು ಎಲ್ಲೂ ಕೂಡ ಅಂಟ್ಕೊಳ್ತಾ ಇಲ್ಲ ವಡೆ ಮಾಡಲಿಕ್ಕೆ ವಡೆ ಮಾಡಲಿಕ್ಕೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಇದು ರೆಡಿಯಾಗಿದೆ సుమ్ ఆలూగడ్డే నీవు బేస్బిట్టు మసాల హాక్బిట్టు మిక్స్ మిబిట్టు తగ్దీ ఆ రుచి బర చది ఒడి మూడు నిమిష చన ఈ రీతి హోగే బో తనక అది ఆలూగడ్డే కుక్కు ఈ రీతి అయి సో ఈ నేను ప్లేటల్ తగ్గుట్టు ఇతా దీని స్వల్ప తణగాగ్లీ సో ఇల్లీ కప్ప నేట్టు వడేమేకి హాకీ అది ఒడ్ స్పూనంద అక్క హీని స్వల్ప ఉప్పు స్వల్ప అరిశిన ఒందు స్పూనస్ట్టు ఖారద పుడి స్వల్ప అజ్వయన్ ಸ್ವಲ್ಪ ಜೀರಿಗೆ ಹಾಗೆ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕ್ಕೊಂಡು ಕರೆಕ್ಟಾಗಿ ಇದು ಮೊದಲು ಮಿಕ್ಸ್ ಮಾಡ್ಕೊಳ್ಳೋಣ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ನೀರು ಹಾಕ್ಕೋಬೇಕು ಒಂದೇ ಸಲ ಜಾಸ್ತಿ ನೀರು ಬೇಡ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ವಡ ಮಾಡಲಿಕ್ಕೆ ಯಾವ ಥರ ಬೇಕೋ ಆ ಹದಕ್ಕೆ ಕಲಿಸ್ಕೋಬೇಕು ತುಂಬ ಅಲ್ಲ ತುಂಬ ನೀರು ನೀರಾಗೂ ಇಲ್ಲ ಒಂದು ಹದಕ್ಕೆ ಬರಬೇಕು ನಾನು ನಿಮ್ಗೆ ತೋರಿಸ್ತೀನಿ ಅದೇ ರೀತಿಯಾಗಿ ತೋರಿಸ್ತಾ ಇದ್ದೀನಲ್ವ ಸೇಮ್ ಅದೇ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ ಈ ರೀತಿಯಾಗಿ ಬರಬೇಕು ಈ ರೀತಿಯಾಗಿ ಕರೆಕ್ಟಾಗಿ ಬರಬೇಕು ಅಂದರೆ ಆ ವಡ ನಾವೇನು ಆಲೂಗಡ್ಡೆನ ಈ ರೀತಿ ಅದ್ರಲ್ಲಿ ಡಿಪ್ ಮಾಡಿ ಹಾಕುವಾಗ ಅದರಲ್ಲಿ ಕರೆಕ್ಟಾಗಿ ಅದು ಸೇರ್ಕೋಬೇಕು ಮೇಲೆಲ್ಲ ಸು ಜಾಸ್ತಿ ನೀರಾದ್ರೆ ಏನಾಗುತ್ತೆ ಆಲೂಗಡ್ಡೆ ಎಲ್ಲ ಕಾಣಿಸುತ್ತೆ ಹಾಗಾಗಿ ತುಂಬ ಗಟ್ಟಿನೂ ಅಲ್ಲ ತುಂಬ ತೆಳ್ಳನು ಅಲ್ಲ ಈಗ ಇದನ್ನು ನಾನು ಸ್ವಲ್ಪ ಇದನ್ನು ಯಾಕೆ ಈ ರೀತಿ ಹಾಕ್ತಾಯಿದ್ದೀನಿ ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ ಸ್ಪೆಷಲ್ ಆದ ಒಂದು ಚಟ್ನಿ ಪುಡಿ ಮಾಡಬೇಕು ಹಾಗಾಗಿ ನಾನು ಈ ರೀತಿಯಾಗಿ ಸ್ವಲ್ಪ ಈ ಬೂಂದಿ ಥರ ಈ ಥರ ಬಿಡ್ತಾ ಇದ್ದೀನಿ ಈ ರೀತಿಯಾಗಿ ಒಂದು ಇದನ್ನು ಸ್ವಲ್ಪ ತಕ್ಕೊಂಡು ಒಂದು ಪ್ಲೇಟಲ್ಲಿ ಇಟ್ಕೊಳ್ತೀನಿ ತುಂಬ ರುಚಿಯಾಗಿರುತ್ತೆ ಸ್ಪೆಷಲ್ ಇದು ಮುಂಬೈ ಸ್ಟೈಲಲ್ಲಿ ನಾನು ಮಾಡ್ತಾ ಇರೋದು ಚಟ್ನಿ ಪುಡಿ ಕೂಡ ಇದು ಅದಕ್ಕೆ ಬೇಕಾಗುತ್ತೆ ಹಾಗಾಗಿ ಅದನ್ನು ನಾನು ಸ್ವಲ್ಪ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದೀನಿ ಆಲೂಗಡ್ಡೆ ಕೂಡ ತಣ್ಣಗಾಗಿದೆ ಅದನ್ನು ನೋಡಿ ಈ ರೀತಿಯಾಗಿ ರೌಂಡ್ ಶೇಪಲ್ಲಿ ನಾನು ಒಂದು ಸ್ವಲ್ಪ ಒಂದು ನಾಲ್ಕು ಮಾಡಿ ಫಸ್ಟ್ ಇಟ್ಕೊಳ್ತೀನಿ ಅಂದರೆ ಬೇಗ ಬೇಗನೆ ಇದರಲ್ಲಿ ಡಿಪ್ ಮಾಡಿ ನಾವು ಫ್ರೈ ಮಾಡ್ಬೋದು ಅಲ್ಲಿ ನಾನು ಎಣ್ಣೆ ಕೂಡ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ ಎಣ್ಣೆ ಕೂಡ ಬಿಸಿಯಾಗಿದೆ ಸೊ ಈಗ ಇದನ್ನು ನೋಡಿ ಈ ರೀತಿಯಾಗಿ ರೌಂಡಾಗಿ ಡಿಪ್ ಮಾಡಿ ಕರೆಕ್ಟಾಗಿ ಇದರಲ್ಲಿ ಹಾಕೋಬೇಕು ಎಣ್ಣೆ ಬಿಸಿ ಆದಮೇಲೆ ಹಾಕೋಬೇಕು ನೋಡಿ ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಾದರೆ ನಿಮಗೆ ಕೈಯಿಂದ ಆಗೋಲ್ಲ ಅಂದರೆ ಒಂದು ಸ್ಪೂನಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಟ್ಟು ಈ ರೀತಿ ರೌಂಡ್ ರೌಂಡ್ ಮಿಕ್ಸ್ ಮಾಡಿ ಸ್ಪೂನಲ್ಲೂ ಕೂಡ ಹಾಕೋಬೋದು ಕೈಯಲ್ಲಿ ಆಗುತ್ತೆ ಅಂದರೆ ಕೈಯಿಂದ ಕೂಡ ಈ ಥರ ಹಾಕೋಬೋದು ನೋಡಿ ಎಲ್ಲೂ ಕೂಡ ಬಿಟ್ಕೊಳ್ತಾ ಇಲ್ಲ ಅಂದರೆ ಹಿಟ್ಟು ಕರೆಕ್ಟಾಗಿ ಹದವಾಗಿ ನಾವು ಕಲಿಸಿದ್ದೀವಿ ತುಂಬ ತೆಳುನೂ ಇಲ್ಲ ತುಂಬ ಗಟ್ಟಲಿನೂ ಇಲ್ಲ ಅದೆಲ್ಲ ಕವರ್ ಆಗಬೇಕು ಅಷ್ಟೇ ನೋಡಿ ಈ ರೀತಿಯಾಗಿ ಬರಬೇಕು ಕರೆಕ್ಟಾಗಿ ಈ ವಡ ರೆಡಿ ಆದರೆ ತುಂಬ ರುಚಿಯಾಗಿರುತ್ತೆ ಈ ವಡಾಪಾವ್ ತುಮ ನಾನು ಹಾಕಿರುವ ಎಲ್ಲ ಸಾಮಗ್ರಿಗಳನ್ನು ಇಂಗ್ರಿಡಿಯಂಟ್ಸನ್ನು ನೀವು ನಾನು ಏನೇನು ಹಾಕಿದ್ದೀನಿ ಇದೇ ಅದೇ ರೀತಿಯಾಗಿ ಹಾಕೊಳ್ಳಿ ಹಂಡ್ರೆಡ್ ಪರ್ಸೆಂಟ್ ಇದರ ರುಚಿ ನೀವು ಮರೆಯೋದೇ ಇಲ್ಲ ಈ ರೀತಿಯಾಗಿ ಮನೆಯಲ್ಲೇ ನೀವು ಈ ವಡಾಪಾವು ಮಾಡಿ ತಿಂದರೆ ರುಚಿಯಾಗಲು ನೀವು ಈ ರುಚಿ ಮರೆಯೋದೇ ಇಲ್ಲ ಅವಾಗ ನೀವು ಹೊರಗಡೆ ತಿನ್ನೋದನ್ನು ಬಿಟ್ಟು ಮನೆಯಲ್ಲೇ ಮಾಡ್ತೀರಾ ನೋಡಿ ಈ ರೀತಿ ಕರೆಕ್ಟಾಗಿ ಫ್ರೈ ಆಗಿದೆ ಸೊ ಈಗ ನಾನು ಒಂದು ಪ್ಲೇಟಲ್ಲಿ ಇದ್ದೀನಿ ಅದೇ ರೀತಿ ಉಳಿದಿರೋಂಥದ್ದನ್ನು ಕೂಡ ನಾನು ವಡ ಮಾಡಿಕೊಂಡು ಇಟ್ಕೊಳ್ತೀನಿ ನೋಡಿ ಈ ರೀತಿಯಾಗಿ ಇದೇ ರೀತಿಯಾಗಿ ಎಲ್ಲ ಕರೆಕ್ಟಾಗಿ ರೌಂಡ್ ಶೇಪಲ್ಲೇ ಬರಬೇಕು ತುಂಬ ಚೆನ್ನಾಗಿರುತ್ತೆ ಈ ರೀತಿಯಾಗಿ ವಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಐದರಿಂದ ಆರು ಹಸಿ ಮೆಣಸಿನಕಾಯಿ ಮಧ್ಯಕ್ಕೆ ಸ್ವಲ್ಪ ಕಟ್ ಮಾಡಿಬಿಟ್ಟು ಹಾಕೋಬೇಕು ಎಣ್ಣೆಯಲ್ಲಿ ಯಾಕಂದರೆ ಸಿಡಿಯೋ ಚಾನ್ಸಸ್ ಇರುತ್ತೆ ಇದಕ್ಕೆ ಬೇಕೇ ಬೇಕು ಈ ಹಸಿ ಮೆಣಸಿನಕಾಯಿ ಫ್ರೈ ಮಾಡಿದಂಥದ್ದು ಸ್ವಲ್ಪ ಬೆಳ್ಳುಳ್ಳಿ ಇದು ಕೂಡ ನಿಮಗೆ ಹೇಳ್ತೀನಿ ಯಾಕೆ ಅಂತ ಇದು ಕೂಡ ಬೆಳ್ಳುಳ್ಳಿ ಕೂಡ ಸ್ವಲ್ಪ ಫ್ರೈ ಮಾಡಿಬಿಟ್ಟು ನಾನು ತೆಗೆದಿಟ್ಕೊಳ್ತೀನಿ ಈಗ ಚಟ್ನಿ ಪುಡಿ ಮಾಡ್ಕೊಳ್ಳೋಣ ಇಲ್ಲಿ ಅರ್ಧ ಬಟ್ಲಷ್ಟು ಒಣ ಕೊಬ್ಬರಿನ ನಾನು ಒಂದು ಕಡಾಯಿಯಲ್ಲಿ ಸ್ವಲ್ಪ ಬಿಸಿ ಮಾಡಿಕೊಡ್ತೀನಿ ಹಾಗೆ ಎರಡರಿಂದ ಮೂರು ಸ್ಪೂನಷ್ಟು ಇದು ಎಳ್ಳು ಬಿಳಿ ಎಳ್ಳನ್ನು ಹಾಕೋಬೇಕು ಎಳ್ಳಿದ್ನಲ್ಲೂ ಮುಂಬೈ ಸ್ಟೈಲಲ್ಲಿ ಈ ಚಟ್ನಿ ಪುಡಿ ಮಾಡ್ತಾ ಇರೋದು ನಾಲ್ಕರಿಂದ ಐದು ಸ್ಪೂನಷ್ಟು ಇದು ಶೇಂಗಾ ಶೇಂಗಾನ ನಾನು ಮೊದಲೇ ಹುರಿದ್ಬಿಟ್ಟು ಇಟ್ಕೊಂಡಿದ್ದೆ ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ ಇನ್ನು ಸ್ವಲ್ಪ ಎಲ್ಲ ರೋಸ್ಟ್ ಮಾಡಿಕೊಂಡು ಡ್ರೈ ರೋಸ್ಟ್ ಮಾಡ್ಕೋಬೇಕು ಅದನ್ನು ಹಾಕ್ಕೊಂಡಿದ್ದೀನಿ ಇದು ನಾನು ಹೇಳಿದ್ನಲ್ವ ಇದನ್ನು ಫ್ರೈ ಮಾಡಿದಾಗ ಯಾಕೆ ಅಂತ ಹೇಳ್ತೀನಿ ಅಂತ ಚಟ್ನಿ ಪುಡಿಗೆ ಯೂಸ್ ಮಾಡಬೇಕು ಹಾಗೆ ಎರಡರಿಂದ ಮೂರು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನು ನೀರು ಹಾಕ್ಕೊಳ್ಳ್ದೇ ಇದನ್ನು ಡ್ರೈ ಪೌಡ್ರ್ ಮಾಡ್ಕೋಬೇಕು ಈ ಪೌಡ್ರು ಈ ಚಟ್ನಿ ಪುಡಿನೇ ಈ ವಡಾಪಾವ್ಗೆ ರುಚಿ ಕೊಡುತ್ತೆ ಹಾಗಾಗಿ ಇದು ಮಾತ್ರ ಗೆ ಈ ಚಟ್ನಿ ಪುಡಿ ಇರಲೇಬೇಕು ಇದು ಸ್ಪೆಷಲ್ ಚಟ್ನಿ ಪುಡಿ ಹಾಗಾಗಿ ನಾನು ಇದೇ ರೀತಿಯಾಗಿ ನೀವು ಕೂಡ ಮಾಡಿ ನಾನು ಯಾವ ರೀತಿ ತೋರಿಸಿದ್ನಲ್ವ ಇದೇ ರೀತಿಯಾಗಿ ಈ ಚಟ್ನಿ ಪೌಡ್ರಂತೂ ತುಂಬ ರುಚಿಯಾಗಿರುತ್ತೆ ಹಾಗಾಗಿ ನೋಡಿ ಈ ರೀತಿಯಾಗಿ ಕರೆಕ್ಟಾಗಿ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಆ ಚಟ್ನಿ ಪುಡಿದು ಇದೇ ರೀತಿಯಾಗಿ ಬರಬೇಕು ಸೊ ಈಗ ಇದು ಒಂದು ಚಟ್ನಿ ಪುಡಿ ನಾನೇನು ರೆಡಿ ಮಾಡಿದ್ನಲ್ವ ಮಿಕ್ಸಿ ಜಾರಿಂದ ಒಂದು ಪ್ಲೇಟಲ್ಲಿ ತೆಗೆದುಬಿಟ್ಟು ಇಟ್ಕೊಳ್ತೀನಿ ಈ ರೀತಿಯಾಗಿ ನೀವು ವಡೆ ಮಾಡಿಕೊಂಡು ಆಮೇಲೆ ಚಟ್ನಿ ಪುಡಿ ಮಾಡ್ಕೊಂಡ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಬಿಟ್ರೆ ಯಾರು ತಿಂತಾರೋ ಅವರಿಗೆ ನೀವು ಒಂದೊಂದಾಗಿ ನೀವು ವಡಾಪಾವನ್ನ ರೆಡಿ ಮಾಡಿ ಅವ್ರಿಗೆ ಕೊಡ್ಬೋದು ಅದ್ಭುತವಾದ ರುಚಿ ಇದು ನೀವು ಹೊರಗಡೆ ತಿನ್ನೋದನ್ನೇ ಮರೆತು ಬಿಡ್ತೀರ ನೋಡಿ ಮೆಣ್ಸಿನ್ಕಾಯಿ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕು ಉಪ್ಪು ಹಾಕೊಂಡ್ಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು ಇದು ಬೇಕೇ ಬೇಕು ವಡಾಪಾವ್ಗೆ ಈ ಹಸಿಮೆಣ್ಸಿನ್ಕಾಯಿ ಈ ಥರ ಇಲ್ಲ ಅಂದರೆ ತಿನ್ನೋಕ್ಕಾಗಲ್ಲ ಈಗ ನಾನು ಪಾವನ್ನ ತೊಗೊಂಡಿದ್ದೀನಿ ಈ ರೀತಿಯಾಗಿ ನೀವು ಚಾಕುವಿಂದಾದರೂ ಕಟ್ ಮಾಡಿ ಅಥವಾ ಕೈಯಿಂದಾದರೂ కట్మాబోదు నన్ను కయందే ఈ రీత్యా కట్మీ ఆ పుడి చట్నీ పుడి స్పెషల్ చట్నీ పుడిన నన్ను ఇరే హాకొతాదీ నీ ఈ చట్నీ పుడి ఈ థర్ హు ఆ వడ నన్ను ఈ రీతియీ హాకొండూ ఈ మెణిన్కాయ ఈ ఇట్బట్టు తితాయి ఆహా బాయి నిర్మించ వడా పవ్ రెసిపీ ఈ రీతి నీవురల్వ ಈ ಸ್ಪೆಷಲ್ ಚಟ್ನಿ ಪುಡಿ ಜೊತೆ ಮೆಣಸಿನ್ಕಾಯಿ ಇಟ್ಕೊಂಡು ತಿಂತಾ ಇದ್ರೆ ತಿಂತಾನೆ ಇರ್ತೀರಾ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್